Hi friends, welcome back to my YouTube channel. ನಾನು ನಿಮ್ಮ ತೇಜು. ಎಲ್ಲರಿಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಬಂದುಬಿಟ್ಟು ಪಟ್ಲಕಾಯಿ ಪಪ್ಪು ಇನ್ ಆಂಧ್ರ ಸ್ಟೈಲ್. ಪಟ್ಲಕಾಯಿ ಪಪ್ಪು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈ ಪ ಪಟ್ಲಕಾಯಿ ಪಪ್ಪುಗೆ ಪಟ್ಲಕಾಯಿ ಮತ್ತು ಇದು ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ತಗೋಬೇಕು. ಒಂದು ಅರ್ಧ ಸಣ್ಣದು ಒಂದು ನಿಂಬೆಹಣ್ಣು ಹುಣಸೆಹಣ್ಣು ತಗೊಂಡಿದ್ದೀನಿ, ನೆನೆ ಹಾಕಿದ್ದೀನಿ.
ಮೀಡಿಯಂ ಸೈಜ್ ನಿಂಬೆಹಣ್ಣಷ್ಟು
ನೆನೆ ಹಾಕಾದ್ಮೇಲೆ ಈ ಕಡೆ ಬಂದುಬಿಟ್ಟು ಪಟ್ಲಕಾಯಿನ ಮೇಲೆ ಸಿಪ್ಪೆ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಹೀಗೆ ಎರ್ಕೋಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಎರಿಬೇಕು ಎಲ್ಲಾನು ಸಿಪ್ಪೆ ಮೇಲೆ. ಸಿಪ್ಪೆ ಅಂದರೆ ಮೇಲೆ ವೈಟ್ ಕಲರ್ ಕಾಣ್ತಾ ಇದೆಯಲ್ಲ, ಅದನ್ನೊಂದು ಇದನ್ನ ಮಾಡಬೇಕು. ಎಷ್ಟು ತಗೊಂತೀವೋ ಅಷ್ಟನ್ನ ಈ ಎಲ್ಲ ಸಿಪ್ಪೆಲ್ಲ ಈ ರೀತಿ ಮೇಲೆ ವೈಟ್ ಕಲರ್ ತಕ್ಕೋಬೇಕು. ತೆಗೆದಾದ್ಮೇಲೆ ಇಲ್ಲಿ ಕುಕ್ಕರಲ್ಲಿ ನಾನು ಒಂದು ಬಟ್ಲು ಚಿಕ್ಕ ಬೌಲ್ ಇರುತ್ತಲ್ಲ, ಆ ಬೌಲಲ್ಲಿ ಹೆಸರುಬೇಳೆ ಮತ್ತು ಬೇಳೆ ಇದು ಕ್ವಾಂಟಿಟಿಯಲ್ಲಿ ಹೆಸರುಬೇಳೆ ಮತ್ತು ಬೇಳೆನ ಹೀಗೆ ಎಲ್ಲ ಚೆನ್ನಾಗಿ ತೊಳ್ಕೊಬೇಕು.
ಒಂದು ಬೌಲ್ ಆಗಷ್ಟು ತಗೊಂಡಿದ್ದೀನಿ. ಸೇಮ್
ಇವಾಗ ಹೆಸರುಬೇಳೆ ಬೇಳೆ ಚೆನ್ನಾಗಿ ತೊಳ್ಕೊಂಡಾದ್ಮೇಲೆ ನಾವು ಹಚ್ಚಿಟ್ಕೊಂಡಿರ್ತೀವಿ ಅಲ್ವಾ ಇದು ಪಟ್ಲಕಾಯಿ, ಆ ಪಟ್ಲಕಾಯಿನ ಹಾಕ್ಕೋಬೇಕು. ಮತ್ತು ಈರುಳ್ಳಿ ಹಾಕ್ಕೋಬೇಕು, ಟೊಮೊಟೊ ಹಾಕ್ಕೋಬೇಕು, ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಎಲ್ಲ ನಾವೇನು ಹಚ್ಚಿಟ್ಕೊಂಡಿರ್ತೀವೋ ಅವನ್ನೆಲ್ಲನೂ ಹಾಕ್ಕೋಬೇಕು. ಇವೆಲ್ಲ ಕುಕ್ಕರಲ್ಲಿ ಆ್ಯಡ್ ಮಾಡಾದ್ಮೇಲೆ ನಾವು ಒಂದು ಗ್ಲಾಸಲ್ಲಿ ನೀರನ್ನ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಗ್ಲಾಸ್ ಎರಡು ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಇಲ್ಲಿ ಗ್ಲಾಸ್ ಕಾಣ್ತಾ ಇದೆ ಅಲ್ವಾ, ಆ ಗ್ಲಾಸ್ ಆಗೋಷ್ಟು ಎರಡು ಗ್ಲಾಸ್ ನೀರು ಹಾಕಿದ್ದೀನಿ. ಮತ್ತು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಿಲ್ ಬರೋವರೆಗೂ ಕಾಯಬೇಕು. ಎರಡು ವಿಸಿಲ್ ಕೂಗಿಸ್ಬೇಕು ಕುಕ್ಕರ್ನ. ನೋಡಿ, ಇಲ್ಲಿ ಎರಡು ವಿಸಿಲ್ ಬಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ವಿಸಿಲೆಲ್ಲ ತಣ್ಣಗಾಗೋವರೆಗೂ, ಕುಕ್ಕರ್ ತಣ್ಣಗಾಗೋವರೆಗೂ ಹೀಗೆ ಬಿಟ್ಬಿಡಬೇಕು. ಆದಮೇಲೆ ಓಪನ್ ಮಾಡಿ ನೋಡಿ, ಎಲ್ಲನೂ ಚೆನ್ನಾಗಿ ಬೆಂದಿದ್ದಾವೆ. ಪಟ್ಲಕಾಯಿ ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಇವಾಗ ಇದನ್ನು ಮಸಿಯೋ ಗುಂಡಲ್ಲಿ ಮಸ್ಕೋಬೇಕು. ಮತ್ತು ಒಗ್ಗರಣೆಗೆ ಅಂತ ಒಂದು ಪಾತ್ರೆ ಇಟ್ಬಿಟ್ಟು ಒಂದೂವರೆ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕ್ಕೋಬೇಕು. ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ, ಬೆಳಗ್ಗೆ ಮೆಣಸಿನ್ಕಾಯಿನೇ ಅದು ಹಾಕ್ಕೋಬೇಕು.
ಬೆಳ್ಳುಳ್ಳಿ ಇರುತ್ತಲ್ಲ, ಅದು ಚೆನ್ನಾಗಿ.
ಮತ್ತು ಇದು ಈರುಳ್ಳಿ ಹೀಗೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿನ ಹಾಕ್ಕೋಬೇಕು ಒಗ್ಗರಣೆಗೆ. ಇದರಲ್ಲೇ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ನಾವು ಮೇಲ್ಗಡೆ ಇದು ಎಲ್ಲ ನೀರೆಲ್ಲ ತಗ್ ಫಸ್ಟ್ ತೆಗಿಬೇಕು. ಅದಾದಮೇಲೆ ಮಸಿ ಮಸಿಯ ಗುಂಡು ತಗೊಂಡು ಮಸಿಬೇಕು. ಎಲ್ಲ ಪಟ್ಲಕಾಯಿ ಎಲ್ಲ ನುಣಗಾಗೋವರೆಗೂ ಮಸಿಬೇಕು.
ಬೇಕು.
ಮಸ್ತಾದ್ಮೇಲೆ ಹೀಗೆ ಒಗ್ಗರಣೆಗೆ ಹಾಕ್ಕೋಬೇಕು ಪಾತ್ರೆಯಲ್ಲಿ. ಇಲ್ಲಿ ನಾನು ಹುಣಸೆ ಹಣ್ಣು ನೆನೆಹಾಕಿರೋಂಥ ನೀರನ್ನ ಹಾಕಿದ್ದೀನಿ, ಅದು ವಿಡಿಯೋದಲ್ಲಿ ಮಿಸ್ ಆಗಿದೆ.
ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅರಳುಪ್ಪು ಒಂದು ಸ್ಪೂನ್ ಆಗೋಷ್ಟು ಅರಳುಪ್ಪು ಹಾಕ್ಕೊತಾ ಇದ್ದೀನಿ ನಾನು ಇಲ್ಲಿ, ದೊಡ್ಡ ಸ್ಪೂನ್ ಅದು. ಮತ್ತು ಇನ್ನು ಅರ್ಧ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇದು ಸಾಂಬಾರು ಪುಡಿ ಬಂದುಬಿಟ್ಟು ಮನೇಲಿ ಮಾಡಿರೋ ಅಂಥ ಸಾಂಬಾರು ಪುಡಿ, ಮತ್ತು ಇದು ಸ್ಪರ್ಶ ಅವ್ರದ್ದು ಸಾಂಬಾರು ಪುಡಿ, ಎರಡು ಮಿಕ್ಸ್ ಮಾಡಿ ಹಾಕ್ತಾ ಇರೋದು ಸಾಂಬಾರು ಪುಡಿ ಇದರಲ್ಲಿ.
ಅಷ್ಟೇ, ಎಲ್ಲನೂ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮರಳಿಸ್ಕೋಬೇಕು. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಬೇಕು. ಇಲ್ಲಿ ಪಟ್ಲಕಾಯಿ ಪಪ್ಪು ರೆಡಿ ಆಯಿತು.
ಅನ್ನದ ಜೊತೆ
ಜೊತೆಲ್ಲಾದರೂ ತಿನ್ಬೋದು, ಮುದ್ದೆ ಜೊತೆಲಾದರೂ ತಿನ್ಬೋದು, ಮತ್ತು ಚಪಾತಿ, ಅಕ್ಕಿ ರೊಟ್ಟಿ ಯಾವ್ದ್ರ ಜೊತೆಲಾದ್ರೂ ತಿನ್ಬೋದು. ಪಪ್ಪು ಎಲ್ಲ ಗಟ್ಟಿ ಇರುತ್ತೆ.
ಈ ಪಟ್ಲಕಾಯಿ ಪಪ್ಪು ನಿಮ್ಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ.
ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್.
Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಟಾಟಾ, ಬಾಯ್.